ನಮಸ್ತೆ ಎಲ್ಲರಿಗೂ, Terrace Garden and Recipe. ಇವತ್ತು ನೋಡಿ ಸೋಮವಾರ, ನಾನು ಮೂರನೇ ಸೋಮವಾರ, ಕಾರ್ತಿಕ್ ಸೋಮವಾರ ಮೂರನೇ ಸೋಮವಾರ ನಾವು ಬೆಂಗಳೂರು ಇದು ನಮ್ಮ ತಂಗಿ ಊರು ಅನಂತಪುರದಿಂದ ಬೆಂಗಳೂರಿಗೆ ಹೊರಟಿದ್ದೀವಿ. ಅಲ್ಲಿ ಮುಂದೆ ಕೂತಿರೋದು ನಮ್ಮ ತಂಗಿಗೆ ಫಿಸಿಯೋಥೆರಪಿ ಮಾಡ್ತಿದ್ನಲ್ಲ ಆ ಹುಡುಗನ್ನು ಡಾಕ್ಟ್ರು ಮೀಟ್ ಮಾಡ್ಸೋಣ ಅಂತ ಕರ್ಕೊಂಬಂದಿರೋದು. ಇಲ್ಲಿ ಮುಂದೆ ಎರಡನೇ ಸೀಟಲ್ಲಿ ನಾನು ನಮ್ಮ ತಂಗಿ ಕೂತಿದ್ದೀವಿ. ಹಿಂದ್ಗಡೆ ನಮ್ಮ ತಂಗಿ ಮಗಳು ಒಬ್ಬಳೇ ಕೂತಿದ್ದಾಳೆ, ಅವಳೇ ವಿಡಿಯೋ ಮಾಡಿದ್ದಿದ್ದು. ನಾವು ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ವಿ. ಅದಾದಮೇಲೆ ನಾನು ಬೆಂಗಳೂರಿಗೆ ಹೋದ್ಮೇಲೆ ನಾನು ಗಾರ್ಡನ್ನು ತೋರಿಸ್ತೀನಿ ಸ್ವಲ್ಪ ಲೈಟಾಗಿ. ಬೆಳಗ್ಗೆ 6:30 ಆಗಿತ್ತು ನಾವು ಮನೆ ಬಿಟ್ಟಾಗ, 3:30ಗೆ ಎದ್ದಿರೋದು ಎಲ್ಲ. ಅವಳು ನಮ್ಕಿನ್ನ ಮೊದಲೇ ಎದ್ದಿದ್ಲು, ನಮ್ಮ ತಂಗಿ ಮಗಳು 3:30ಗೆ ಎದ್ಲು. ಎದ್ಬಿಟ್ಟು ಅವಳು ಸ್ನಾನ ಮಾಡಿ ಪೂಜೆ ಮಾಡಿ ಎಲ್ಲ ಮಾಡಿ ನಮ್ಮ ಕೈಯಲ್ಲಿ ದೀಪ ಹಚ್ಚಿಸ್ಕೊಂಡು ಕರ್ಕೊಂಬಂದಿದ್ದಾಳೆ. ನಾವು 5:30ಗೆ ಎದ್ದು ಸ್ನಾನ ಮಾಡಿ ರೆಡಿ ಆದ್ವಿ. ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಹೊರಟಿದ್ದಷ್ಟೇ. ಟಿಫನ್ನು ದಾರಿಲೇ ಮಾಡಿದರೆ ಆಯಿತು ಅಂತ ನೋಡಿ ಅಷ್ಟು ಬೇಗ ಎದ್ದಿರೋದಕ್ಕೆ ಅವಳು ನಿದ್ದೆ ಮಾಡ್ತಿದ್ಲು ನಾನು ವಿಡಿಯೋ ಮಾಡೋಷ್ಟೊತ್ತಿಗೆ. ಅದು ಹಂಗೆ ಕಣ್ಣು ಮುಚ್ಕೊಂಡಿದ್ದಾಳೆ ಅದೇ ಥರ. ನಾವಿಬ್ಬರು ಇನ್ನೂ ಕೂತಿದ್ವಿ, ನಾವು ಇನ್ನೂ ಅಷ್ಟು ಬೇಗ ನಿದ್ದೆ ಮಾಡೋಕ್ಕಾಗಲಿಲ್ಲ ನಮಗೆ. ಅಲ್ಲಿ ಮಧ್ಯದಲ್ಲಿ 8:30 ಆದಾಗ ಮಧ್ಯೆ ಒಂದು ಹೋಟ್ಲಲ್ಲಿ ನಿಲ್ಲಿಸಿದ್ರು. ಅಲ್ಲಿ ಬೆಳಗ್ಗೆ ದೋಸೆಗೆ ಹೇಳಿದರೆ ದೋಸೆ ಲೇಟ್ ಆಗುತ್ತೆ ಅಂದರು. ಸರಿ ಎಲ್ಲರೂ ಪೂರಿನೇ ತೊಗೊಂಡ್ವಿ. ಅಷ್ಟರು ಬೆಳಗ್ಗೆನೇ ಎಣ್ಣೆ ಪದಾರ್ಥನೂ ತಿನ್ನೋಕೆ ಇಷ್ಟ ಇಲ್ಲ, ಆದ್ರೂ ಇನ್ನು ಅದೇ ಇತ್ತು. ಇಡ್ಲಿ ವಡೆ ಅಂತೂ ಮೊನ್ನೆ ಮೊನ್ನೆ ತಿಂದಿದ್ವಿ ಅಂತ ಅದನ್ನು ಬೇಡ ಅಂದ್ವಿ. ಎಲ್ಲರೂ ಪೂರಿನೇ ಹೇಳಿದ್ವಿ ಅಷ್ಟು ಜನನು. ಡ್ರೈವರು ಅವ್ರಿಗೆ ಬೇಕಾಗಿದ್ದು ತರಿಸ್ಕೊಂಡ್ರು. ನಾವು 4 ಜನ ಪೂರಿ ತಂದ್ವಿ. ಚಟ್ನಿ ಏನೋ ಚೆನ್ನಾಗಿತ್ತು, ಪಲ್ಯ ಅಷ್ಟಿರಲಿಲ್ಲ. ನೋಡಿ ಇವರು ಡಾಕ್ಟ್ರ್ ಹತ್ರ ಹೋಗಿ ಬಂದಮೇಲೆ ನಾನು ಅವ್ರ ಜೊತೆ ಗಾರ್ಡನಿಗೆ ಬಂದೆ. ಮನೆಯಲ್ಲೇ ಇದ್ದೆ, ಬರಲಿಲ್ಲ. garden ನೋಡಿದ್ರೆ ಇನ್ನೇನಾರು ಮಾಡಬೇಕಾಗುತ್ತೆ ಅಂತ ಬರಲಿಲ್ಲ. ಇನ್ನು ಅವರು ಊರಿಗೆ ಹೊರಡ್ತಾಯಿದ್ರು 4:30ಗೆ. ಆವಾಗ ನಾನು ಒಂದು ಸ್ವಲ್ಪ ಹೂವು ಆದರೂ ಪೂಜೆ ಕಿತ್ಕೊಡೋಣ, ಎಷ್ಟಿದಾವೋ ನೋಡೋಣ ಅಂತ ಬಂದಿದ್ದು. ಅವ ನೋಡಿದರೆ ಇವು ನೋಡಿ ಆಗಲೇ ಡಲ್ಲಾಗ್ಬಿಟ್ಟಿದ್ದಾವೆ ಕಲರೆಲ್ಲ. ಫಸ್ಟ್ ಫಸ್ಟ್ ಅರಳಿದಾಗ ತುಂಬ ಡಾರ್ಕ್ ಇರುತ್ತೆ ಇದು, ಯಾವಾಗಲೂ ಬಿಡುತ್ತೆ ಅಂತ ಹೇಳಿದ್ನಲ್ಲ ಆ ಹೂವು. ಮೊದಲೊಂದು ಸರಿ ಬಿಟ್ಟು ಇದು ಎರಡನೇ ಸರಿ ಮತ್ತೆ ಬಿಡ್ತಾಯಿದ್ವು. ನಾನು ಹೋದ ಸರಿ ಹಬ್ಬದಲ್ಲಿ ಬಂದಾಗ ಎಲ್ಲ ಮೊಗ್ಗಿತ್ತು, ಇವಾಗ ಅರಳಿ ಎಲ್ಲ ಇದಾಗ್ಬಿಟ್ಟಿದ್ದಾವೆ. ಇವು ಕೂಡ ಅಷ್ಟೇ, ಎಲ್ಲ ಗಿಡದಲ್ಲಿ ತುಂಬ ಹೂವು ಒಣಗೋಗಿದೆ. ಸಾಮಂತಿಗೆ ಹೂವು ನೋಡಿ ಬೇಜಾರಾಯಿತು. ಒಣಗಿರೋ ಕಿತ್ತಿದರೆ ಮತ್ತೆ ನೆಕ್ಸ್ಟು ಮೊಗ್ಗಾಗಿ ಬಿಡೋಕ್ಕೆ ಸಾಧ್ಯ ಆಗುತ್ತೆ. ಈ ಸರಿ ಮಾತ್ರ ಸಾಮಂತಿಗೆ ಗಿಡ ನಾನು ಅಷ್ಟು ಕಷ್ಟಪಟ್ಟು ರೀಪಾಟ್ ಮಾಡಿ ಎಲ್ಲ ಮಾಡಿದ್ರು ನಾನು ಅಲ್ಲದೆ ಇರೋದಕ್ಕೆ ಆ ಹೂವುಗಳಷ್ಟು ಬರಲಿಲ್ಲ. ನೋಡಿ ಇಲ್ಲೊಂದು ಪಾಟು, ಇದರಲ್ಲಿ ನಾನು ರೆಡ್ ಸೇವಂತಿಗೆ ಹಳೆ ವಿಡಿಯೋಗಳನ್ನು ನೋಡಿದರೆ ಗೊತ್ತಾಗುತ್ತೆ. ನಾನು ಊರಿಗೆ ಹೋಗಿ ಬಂದಾಗ ಅದು ಗಿಡ ಮೊಗ್ಗು ಹೂವು ಕಿತ್ತಿಲ್ಲ ಅನಿಸುತ್ತೆ, ಒಣಗೋಗ್ಬಿಟ್ಟಿದೆ, ತೆಗೆದಾಕಿದ್ದಾರೆ ಈ ಥರ. ಅದು 2 ವರ್ಷದಿಂದ ಕಾಪಾಡ್ಕೊಂಬಂದಿದ್ದೆ ರೆಡ್ ಸೇವಂತಿಗೆ ನಾನು. ಈ ಸರಿ ಹೋಯ್ತು, ಅದೊಂದು ಬೇಜಾರಾಯಿತು. ಒಂದೆರಡು ಮೂರು ಸೇವಂತಿಗೆ ಹೋಗಿದೆ, ಒಂದೆರಡು ದಾಸವಾಳ ಹೋಗಿದೆ, ನೋಡಿ ಬೇಜಾರಾಯಿತು. ಇಲ್ಲಿ ಲಕ್ಷ್ಮಣ ಫಲ ಒಂದು ನಿಂತಿದೆ, ತಂದು 2 ವರ್ಷದ ಮೇಲೆ ಕಾಯಿ. ಹೋದ ವರ್ಷದಿಂದನೇ ಹೂವು ಮೊಗ್ಗು ಹಾಕ್ತಾಯಿದ್ವು, ಆದರೂ ಯಾವುದೂ ನಿಂತ್ಕೊಳ್ಳಲಿಲ್ಲ. ಈ ಸರಿ ಒಂದು ನಿಂತಿದೆ ನೋಡಿ, ಅದೇ ಒಂದು ಖುಷಿ ಆಯಿತು. ಒಂದು ಕಡೆ ಬೇಜಾರು, ಒಂದು ಕಡೆ ಖುಷಿ, ಎರಡೂ ಇತ್ತು ಅವತ್ತು ಗಾರ್ಡನಲ್ಲಿ. ಇನ್ನೂ ಒಂದು ತೋರಿಸ್ತೀನಿ ನಿಮಗೆ, ನೋಡಿಬಿಟ್ಟು ಪೂರ್ತಿ ಸುಮ್ಮನೆ ಒಂದು ರೌಂಡ್ ಗಾರ್ಡನ್ನು ವಿಸಿಟ್ ಮಾಡಿ ಹೋಗಿದ್ದೆ. ಅವತ್ತೇನು ಕೆಲಸ ಮಾಡಲಿಲ್ಲ ನಾನು, ಆದರೆ ವಿಡಿಯೋ ಮಾಡ್ತಾ ಮಾಡ್ತಾ ಹೂವು ಒಣಗಿರೋದು ಸ್ವಲ್ಪ ಕೈಯಲ್ಲಾದರೆ ಇದು ಮಾಡಿದ್ವಿ. ದಾಸವಾಳ ಹೂವು ಕಿತ್ತಿಲ್ಲ, ಆಗಲೇ 4:30 ಆದಾಗಿನ ಆಗ್ತಾ ಇರೋದ್ರಿಂದ ಬಿಸಿಲಿಗೆ ಒಂಥರ ಆಗಿ ಆಗಲೇ ಬಾಡ್ತಾ ಇದ್ದಾವೆ ಅವು. ಚೆಂಡು ಹೂವೂ ಚೆನ್ನಾಗಿದ್ದಾವೆ, ತುಂಬ ದೊಡ್ಡವೂ ಅಲ್ಲ, ತುಂಬ ಚಿಕ್ಕವೂ ಅಲ್ಲ. ಇವು ಚಿಕ್ಕ ಸೇವಂತಿಗೆ ಹೂವು, ಪಿಂಕ್ ಕಲರು, ಅವು ಡಲ್ಲಾಗಿದ್ದಾವೆ. ಅವು ಕೂಡ ಸ್ವಲ್ಪ ಲೈಟಾಗಿ ಡಾರ್ಕೇ ಇರುತ್ತೆ. ಹೊಸ ಹೂವು ಬಂದಾಗ ಸ್ವಲ್ಪ ಎಲ್ಲ ಡಾರ್ಕೇ ಇರುತ್ತೆ. ತೆಗೆದೇ ಇದ್ದೆ ಅದರಲ್ಲೇ ಬಿಟ್ಟುಬಿಟ್ರೆ ಆವಾಗ ಗಿಡ ಹೂವು ಡಲ್ ಆಗ್ತಾ ಹೋಗುತ್ತೆ ಕಲರು, ಅದಾದಮೇಲೆ ಒಣಗಕ್ಕೆ ಸ್ಟಾರ್ಟ್ ಆಗುತ್ತೆ. ಜೀನಿಯಾ ಅಂತೂ ತುಂಬ ಕಡೆ ಒಣಗೇ ಹೋಗಿದ್ವು ಎಲ್ಲನೂ, ಅವನ್ನು ತೆಗೆದಿರಲಿಲ್ಲ, ತೆಗಿಬೇಕು. ಇನ್ನು ಒಂದು ಕಡೆಯಿಂದ ತುಂಬ ಇದೆ ಕೆಲಸ, ನೋಡ್ತೀನಿ ಯಾವ್ಯಾವ ಕೆಲಸ ಫಸ್ಟ್ ಆಗುತ್ತೋ, ಯಾವ್ದು ಮಾಡಬೇಕು ಅಂದ್ಕೊಂಡಿದ್ದೀನಿ. ಇದು ನಾನು ಹೋಗೋವಾಗ ನಾನೇ ಕಸಿ ಕಟ್ಟಿದ ಗಿಡ ರಿಪೋರ್ಟ್ ಮಾಡಿ ಹೋಗಿದ್ನಲ್ಲ, ಅದು ಚೆನ್ನಾಗಿ ಚಿಗುರಿದೆ, ಅದೊಂದು ಖುಷಿ ಆಯಿತು. ಗಿಡ ಸೆಟ್ ಆಯ್ತಲ್ಲ ಕಸಿ ಮಾಡಿದ್ದು ಅಂತ. ಅದಾದಮೇಲೆ ಇಲ್ಲಿ ಸೋರೆಕಾಯಿ ಗಿಡ ನಾನು ಹೋದ ಸರಿ ಕತ್ತಲಲ್ಲೇ ಇಟ್ಟಿದ್ದು ತೋರಿಸಿದ್ದೆ ನಿಮಗೆ ನೈಟ್ ಕೆಲಸ ಮಾಡಬೇಕಾದ್ರೆ. ಅದು ಒಂದು ಗಿಡ ಸರಿ ಬಂದಿಲ್ಲ, ಇನ್ನೊಂದು ಗಿಡ ಚೆನ್ನಾಗಿ ಹಬ್ಬಿದೆ. ಇನ್ನು ತೊಂಡೆ ಗಿಡ ಅಂತೂ ಸರಿಯಾಗಿ ಕಾಣಿಸ್ತಾನೇ ಇಲ್ಲ. ನಾನು ಅರ್ಜೆಂಟಿಗೆ ನೋಡಿ ಬಂದೆ, ಹೆಂಗೆ ಬೇಕೋ ಹಂಗೆ ಹೋದ ಸರಿ ಸರಿ ಮಾಡಿದ್ರೂ ಹಬ್ಬಿಲ್ಲ. ನೋಡಬೇಕು, ಈ ಸರಿ ಸರಿ ಮಾಡಿ ಅವ್ರನ್ನ ಇದು ಮಾಡಬೇಕು, ಅದನ್ನೆಲ್ಲ ಮಾಡಬೇಕಿನ್ನು. ಇನ್ನು ಇರೋ ಗಿಡಗಳೆಲ್ಲ ಹೆಲ್ದಿಯಾಗಿ ಏನೋ ಇದ್ದಾವೆ, ಒಂದು ಸ್ವಲ್ಪ ಸಾಮಂತಿಗೆ, ಆಮೇಲೆ ದಾಸವಾಳ ಸ್ವಲ್ಪ ಡಲ್ ಆಗ್ಬಿಟ್ಟಿದ್ದಾವೆಲ್ಲ. ನಿಂಬೆ ಗಿಡ ಅಂತೂ ತುಂಬ ಡಲ್ಲಾಗಿದೆ. ಒಂದು 3 ಗಿಡ ದಾಸವಾಳ ಅಂತೂ ಒಂದು ಎಲೆನೂ ಇಲ್ಲ, ಕಡ್ಡಿ ಒಣಗ್ದಂಗಿದೆ, ಆದರೆ ಹಸ್ರಾಗಿದೆ. ಎಲ್ಲ ಒಂದೊಂದು ಚಿಕ್ಕದಾಗಿ ಹಸ್ರಾಗಿ ಕಾಣಿಸ್ತಾ ಇತ್ತು. ಅದಕ್ಕೆ ನೋಡೋಣ, ಅದಕ್ಕೆ ಏನಾದ್ರು ಮಾಡಬೇಕು ಅಂದ್ಕೊಂಡು ಹೊರಟೋದೆ ನಾನು. ಇದು ನಾನು ಹಾರ್ಡ್ ಪ್ರೂನಿಂಗ್ ಮಾಡಿ ಹೋಗಿದ್ದೆ ನೇರಳೆ ಹಣ್ಣಿನ ಗಿಡ, ಅದು ಚೆನ್ನಾಗಿ ಉದ್ದು ಬೆಳೆದ್ಬಿಟ್ಟಿದೆ. ತುಂಬ ಉದ್ದುದ್ದ ಬೆಳೆಯೋಕೆ ಬಿಡಬಾರ್ದು ಇದು. ಅದಕ್ಕೆ ನಾನು ಇವಾಗ ಅದನ್ನು ನೋಡಿಬಿಟ್ಟು ಟಿಪ್ ಕಟ್ ಮಾಡ್ತೀನಿ. ನಾನಿದ್ದರೆ ನಾನು ಇನ್ನೂ ಇಷ್ಟುದ್ದ ಬರೋಕ್ಕೂ ಬಿಡಲ್ಲ, ಇನ್ನೊಂದು ಚೂರು ಇದ್ದಾಗಲೇ ಕಟ್ ಮಾಡ್ತೀನಿ. ಅಲ್ಲಿಂದ 2 ಬ್ರಾಂಚಸ್ ಬರುತ್ತೆ, ಒಂದು ಇದ್ದಿದ್ದು 2 ಬ್ರಾಂಚ್ ಆದಾಗ ನಮಗೆ ಗಿಡ ಬುಷಿಯಾಗಿ ಕಾಣುತ್ತೆ. ನಾನಿವಾಗ ಆದಷ್ಟು ಆ ಗಿಡದ್ದು ಎಲ್ಲ ಬ್ರಾಂಚಸ್ಸು ಕಟ್ ಮಾಡಿದೆ, ನಾನು ಟಿಪ್ಪುಗಳು ಕಟ್ ಮಾಡಿ ಬಿಟ್ಟೆ. ಅದೇನು ಟಿಪ್ಪು ಕೈಯಲ್ಲಿ ಹಿಂಗೆ ಅಂದರೆ ಬಂದ್ಬಿಡುತ್ತೆ, ತುಂಬ ಎಳೆ ಕಡ್ಡಿ ಅಲ್ವಾ, ಬಂದ್ಬಿಡುತ್ತೆ. ಈ ಥರ ನೀವು ಗಿಡ ಬುಷಿಯಾಗಿ ಬೆಳೆಸ್ಕೋಬೇಕು ಅಂದಾಗ ನಾವು ಎಷ್ಟುದ್ದ ಬಂದಿರುತ್ತೋ ಗಿಡ ನೋಡ್ಕೊಂಡು ಅದಾದಮೇಲೆ ಟಿಪ್ ಕಟ್ ಮಾಡಿದರೆ ಯಾವುದೇ ಗಿಡ ಬರುತ್ತೆ. ಗುಲಾಬಿ ಗಿಡ ಹಂಗೆ ಬರಲ್ಲ. ಮತ್ತು ಗುಲಾಬಿ ಗಿಡ ಬರುತ್ತಾ ಅಂತ ಕೇಳಬೇಡಿ, ಗುಲಾಬಿ ಗಿಡ ಟಿಪ್ ಕಟ್ ಮಾಡಬಾರ್ದು. ಟಿಪ್ ಜೊತೆಗೆ ಮೊಗ್ಗು ಬರುತ್ತೆ ಗುಲಾಬಿ ಗಿಡ. ಅದರಿಂದ ಬೇರೆ ಗಿಡಗಳು, ನಾನು ಹಣ್ಣಿನ ಗಿಡ, ಬೇರೆ ಹೂವಿನ ಗಿಡ, ಇವಾಗ ದಾಸವಾಳ ಆಗಲಿ, ಸಾಮಂತಿಗೆ ಆಗಲಿ, ಆಮೇಲೆ ಇದೇನು ಬಸವನ ಪಾದ ಹೂವು ಅಂತೀವಲ್ಲ, ಆ ಹೂವು ಎಲ್ಲ ಥರ. ಆಮೇಲೆ ಇದನ್ನು ನಾನು ರಾಪಿ ಕವರ್ ಕಿತ್ತಾಕಿತ್ತು, ರಿಪೋರ್ಟ್ ಮಾಡಿದೆ ಆನ್ಲೈನಿಂದ ತರಿಸಿದ ಚೇಪೆಕಾಯಿಂದೆ. ನೋಡಿದರೆ ಇದಾಗಲೇ ಚಿಕ್ಕ ಗಿಡದಲ್ಲೇ ಮೊಗ್ಗಾಗ್ತಾ ಇದ್ದಾವೆ, ಹೂವು ಆಗ್ತಾ ಇದ್ದಾವೆ. ಖುಷಿ ಆಯಿತು ಇದೊಂದು. ಈ ಸರಿ 3 ಸರಿ ಅದೊಂದು 3 ಗಿಡ ನೋಡಿ ತುಂಬ ಖುಷಿ ಆಯಿತು. ಎಷ್ಟು ಚಿಕ್ಕ ಗಿಡದಲ್ಲೇ ಕಾಯಿ ಬಿಡುತ್ತೆ. ನಾನು ಆನ್ಲೈನಲ್ಲಿ ಕಮ್ಮಿ ಕೊಟ್ಟು ತರಿಸಿದ್ದೆ ಚೇಪೆ ಗಿಡ. ಸುಮಾರು ಒಂದು ಕೈಯಷ್ಟುದ್ದ, ಕೈಯಿಂದ ಮೊಣಕೈವರೆಗೂ ಎಷ್ಟಿರುತ್ತೋ ಅಷ್ಟಷ್ಟೇ, ಅದಕ್ಕಿಂತ ಕಮ್ಮಿನೇ ಇದ್ವು ಗಿಡ. ಇವಾಗ ಅವು ಚೆನ್ನಾಗಿ ಚಿಗುರಿದಾವೆ. ಇದೊಂದೇ ಹಣ್ಣು ಬಿಟ್ಟಿರೋದು. ಇದೊಂದು ಹೂವು ಅರಳಿದೆ, ಇದನ್ನು ಕಿತ್ತಿಲ್ಲ, ಆದರೆ ಬಾಡ್ಬಿಟ್ಟಿದೆ. ನಾನಿದ್ದರೆ ಪೂಜೆಗೆ ಬೆಳಗ್ಗೆ ಕಿತ್ಕೊಂಡೋಗಿ ಇಡ್ತಾ ಇರ್ತೀನಿ. ಆದ್ರೂ ದಾಸವಾಳ ತುಂಬ ಕಮ್ಮಿಯಾಗಿದೆ. ಇವಾಗ ಅವು ಕಮ್ಮಿ ಆಗ್ತಾ ಹೋಗುತ್ತೆ ದಾಸವಾಳ. ಫೆಬ್ರವರಿಯಿಂದ ಮತ್ತೆ ಅವು ಚೆನ್ನಾಗಿ ಆಗ್ತವೆ. ನಾನು ದಾಸವಾಳದ ಗಿಡ ತಂದಿದ್ದೀನಿ, ಅವನ್ನೇನು ರೀಪಾಟ್ ಮಾಡೋದು ಬೇಡವಾ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ರೀಪಾಟ್ ಮಾಡದೇ ಇದ್ದರೆ 3 ಒಂದೇ ಪಾಟಲ್ಲಿರೋದ್ರೆ ಕಷ್ಟ. ಬುಟ್ಟಿ ಏನಾನ ಐತಾ ಚೆಕ್ ಮಾಡಬೇಕು. ಬುಟ್ಟಿ ಇಲ್ಲ ಅಂದರೆ ಬೇಕಾದ್ರೆ ಅದರಲ್ಲೇ ಬಿಟ್ಟು ಇನ್ನೊಂದು 2 ತಿಂಗಳಾದಮೇಲೆ ರೀಪಾಟ್ ಮಾಡ್ಕೋಬೋದು. ನೋಡ್ತೀನಿ ಅದು ಹೆಂಗೈತೆ ಅಂತ. ಬುಟ್ಟಿ ಇಲ್ಲಿ ಇದ್ದರೆ ಮಾತ್ರ ತಕ್ಷಣ ತೆಗಿಲೇಬೇಕಾಗುತ್ತೆ, ಇಲ್ಲಾಂದರೆ ಗಿಡ ಅದು ಸ್ಟೆಮ್ ದಪ್ಪ ಆಗ್ಬಿಟ್ಟು ಆಮೇಲೆ ಬುಟ್ಟಿ ತೆಗಿಯೋಕ್ಕೆ ಕಷ್ಟ ಆಗುತ್ತೆ. ಆಮೇಲೆ ಇಲ್ಲಿ ಚಪ್ರದವರೆ ಬಳ್ಳಿ ಹಬ್ಸಿದ್ನಲ್ಲ, ಅದೆಲ್ಲ ಚೆನ್ನಾಗಿ ಹಬ್ಬಿದೆ. ಇವಾಗ ಅಲ್ಲೊಂದು ಇಲ್ಲೊಂದು ಮೊಗ್ಗು ಸ್ಟಾರ್ಟ್ ಆಗಿದೆ. ಚಳಿಗಾಲ ಜಾಸ್ತಿ ಆಗತ್ತಲೇ ಶುರುವಾಗುತ್ತೆ. ನಮಸ್ತೆ.